ಮೇ 6, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂಥ KNN ಮಂಡಿ ಮಾಲೀಕರಾದ KN Prakash ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಜ್ಯೂಸ್ ಎಲ್ಲ 20, 25, 30 ರೂಪಾಯಿ ಒಳಗಡೆ ಆಗಿದೆ. ಸುಮಾರಾಗಿರೋದು 50 ರೂಪಾಯಿಂದ 70 ರೂಪಾಯಿ, 80 ರೂಪಾಯಿ ಆಗಿದೆ. ಮೀಡಿಯಂ ಸೈಜ್ ಇರೋದು ಸ್ವಲ್ಪ ಒರಿಸ್ಸಾ ಲೈನ್ಗೆ ಆಗೋದಿಲ್ಲ. ಸ್ವಲ್ಪ ಸೆಕೆಂಡ್ ಕ್ವಾಲಿಟಿ ಬಂದು 100ರಿಂದ 120, 130 ಆಗಿದೆ. ಫೈನ್ ಕ್ವಾಲಿಟಿ ಬಂದು 150, 160 ಆಗಿದೆ.
105, 105, 106, 115, 120, 125, 130, 135, 140, 145, 150, 150, 150,
ಸೀಡು 30, 40, 50 ಜ್ಯೂಸ್ ಆಗಿದೆ. ಆಮೇಲೆ ಸೆಕೆಂಡ್ ಕ್ವಾಲಿಟಿ ಬಂದು 100ರಿಂದ 150 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 250, 260, 270 ಆಗಿದೆ.
150, 160, 165, 170, 175, 180, 190, 200, 205 ರೂಪಾಯಿ, 10 ರೂಪಾಯಿ, 215 ರೂಪಾಯಿ, 20 ರೂಪಾಯಿ, 225, 30, 235, 240, 50 ರೂಪಾಯಿ, 260 ರೂಪಾಯಿ, 260.
ಸ್ವಲ್ಪ ಸೀಡು ಮೂವ್ಮೆಂಟ್ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಈಗ ಏನು ಗುಜರಾತ್, ಮಹಾರಾಷ್ಟ್ರ ಸ್ವಲ್ಪ ಒಂದ್ 2-3 ದಿವಸದಲ್ಲಿ ಮಾಲ್ ಕೇಳುವಂತ ಪರಿಸ್ಥಿತಿ ಇದೆ. ಕೇರಳನು ತುಂಬಾ ಡಿಮ್ಯಾಂಡ್ ಆಗುವಂತ ಸಾಧ್ಯತೆಗಳಿದೆ. ಕಾರಣ ಏನಪ್ಪಾ ಅಂದ್ರೆ ಮಳೆ ಬಿದ್ದು ಎಲ್ಲಾ ಕಡೆ ಟೊಮೆಟೊ ಹಾಳಾಗಿದೆ. ಕ್ವಾಲಿಟಿ ಬಂದ್ರೆ ಬಜಾರಲ್ಲಿ ಒಳ್ಳೆ ಬೆಲೆಗಳು ಮಾರುತ್ತೆ, ಸೀಡು ನಾಟಿ ಎರಡು ಮಾರುತ್ತೆ ಅಂತಕ್ಕಂಥ ನಿರೀಕ್ಷೆ ಇದೆ. ರೈತರು ಬೆಳೆಗಳನ್ನ ಸ್ವಲ್ಪ ಕಾಪಾಡ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಲೆ ಸಿಗ್ಲಿ. ಇವತ್ತೇನು ದೇವೇಗೌಡರ ಹುಟ್ಟುಹಬ್ಬ ಇದೆ, ಹುಟ್ಟುಹಬ್ಬದ ಶುಭಾಶಯಗಳನ್ನ ಹಾರೈಸ್ತಾ ಇದ್ದೀನಿ. ಅವ್ರಿಗಿನ್ನೂ ಹೆಚ್ಚು ಆಯುಸ್ ಕೊಟ್ಟು ದೇವರು ನಮ್ಮ ರಾಜ್ಯದಲ್ಲಿ ಅದು ನಮ್ಮ ದೇಶದ ಏಕೈಕ ಪ್ರಧಾನಿ ಅಂತಾನೆ ಹೇಳ್ಬೋದು ನಾವು. ಹಂಗಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೀನಿ. ಮತ್ತೆ ಎಲ್ಲಾ ರೈತ ಬಂದ್ರು ಅವ್ರಿಗೆ ಶುಭ ಹಾರೈಸ್ಬೇಕಂತ ಈ ಮುಖೇನ ತಿಳಿಸ್ತಾ ಇದ್ದೀನಿ.